ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ welcome back to my AV vlogs Kannada. ಹಾಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಹಾಗೆ ಕಾಮೆಂಟ್ ಮೂಲಕ ತಿಳಿಸಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ. ಹಾಗೆ ಇದು ನನ್ನ ನಿನ್ನೆಯ ವ್ಲಾಗ್, ಅಂದರೆ ಶನಿವಾರದ ವ್ಲಾಗ್ ಆಗಿರತ್ತೆ. ನೋಡಿ, ವಂಶುಮ ಮಲ್ಕೊಂಡು ಎದ್ದು ಗೋಡೆ ಮೇಲಿರೋ ವಾಲ್ ಪೇಪರ್ನೆಲ್ಲ ಕಿತ್ತಾಕ್ತಿದ್ದಾಳೆ. ಅವಳ್ದು ಇದೇ ಕೆಲಸನೇ. ನಾನೊಂದು ಸ್ವಲ್ಪ ಕಣ್ಮುಚ್ಕೊಂಡು ಮಲ್ಕೊಂಡಿದ್ರೆ ಈ ರೀತಿ ಏನೋ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ. ಇವಾಗಂತೂ ಮಳೆ ಯಾವ ಟೈಮಲ್ಲಿ ಬರುತ್ತೆ, ಯಾವ ಟೈಮಲ್ಲಿ ಬರಲ್ಲ ಅಂತ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಬಟ್ಟೆಗಳನ್ನ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಡ್ರೈ ಮಾಡ್ಕೊತೀನಿ, ಇಲ್ಲ ಅಂತೇಳಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನೈಟೆಲ್ಲ ನಾನು ಈ ಒಂದು ಸ್ಟ್ಯಾಂಡ್ ಮೇಲೆ, ಐರನ್ ಮಾಡುವಂಥ ಒಂದು ಸ್ಟ್ಯಾಂಡ್ ಮೇಲೆ ಹಾಕಿ ಫ್ಯಾನ್ಗಳಲ್ಲಿ ಒಣಗಿಸ್ಕೊತೀನಿ. ಇನ್ನು ಸ್ವಲ್ಪ ಮೆತ್ತಗಿತ್ತಂದರೆ ಬಟ್ಟೆಗಳನ್ನ ಸ್ವಲ್ಪ ಬಿಸಿಲಿಗೆ ಹಾಕ್ತೀನಿ ನೋಡಿಕೊಂಡು. ಇವತ್ತು ಚೆನ್ನಾಗಿ ಬರ್ತಿದ್ಯಲ್ಲ ಬಿಸಿಲು ಅಂತ ಹೇಳ್ಬಿಟ್ಟು ಹಾಕಿದೆ ಬಟ್ಟೆಗಳನ್ನೆಲ್ಲ. ಬಟ್ ಹಾಕಿದ್ದು 1 ಅವರ್ ಚೆನ್ನಾಗಿ ಒಂಥರ ಚಿಗುರು ಬಿಸಿಲು ಚೆನ್ನಾಗಿ ಬರ್ತಿತ್ತು. ಆಲ್ಮೋಸ್ಟ್ ಡ್ರೈ ಆಗಿರೋ ಬಟ್ಟೆಗೆ ಆ ರೀತಿ ಬಿಸಿಲು ಬಿದ್ದಾಗ ನೀಟಾಗಿ ಡ್ರೈ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಹಿಂಗೆ ಹೋಗಿ ಹಿಂಗೆ ಬರೋಷ್ಟ್ರಲ್ಲೇ, ಅಂದರೆ ಸುಮಾರು 1 ಅವರ್ ಬಿಟ್ಟೆ ಬಂದೆ. ಹಿಂಗೋಗಿ ಹಿಂಗಂದರೆ ಒಂದು ನಿಮಿಷಕ್ಕಂತ ಅಲ್ಲ, ಹೋಗಿ ಟಿಫನ್ ತಿಂದು ಒಂದ್ಶುಕು ಟಿಫನ್ ತಿನ್ನಿಸಿ ಬರೋಷ್ಟ್ರಲ್ಲೇ ಮಳೆ ಬಂದು ಆಲ್ರೆಡಿ ಬಟ್ಟೆನೂ ಕೂಡ ನೆಂದೋಗ್ಬಿಟ್ಟಿದೆ. ಅದು ಯಾವ ಟೈಮಲ್ಲಿ ಬಂತು ಅನ್ನೋ ಸೌಂಡು ಸಹ ನಮಗೆ ಗೊತ್ತಾಗಲಿಲ್ಲ. ಸಣ್ಣಕ್ಕೆ ಬರ್ತಾ ಇರುತ್ತೆ. ಸೊ ನಮಗೆ ಮನೆ ಒಳಗಿರೋರಿಗೆ ಆ ಸೌಂಡ್ ಗೊತ್ತಾಗೋದಿಲ್ಲ. ಹೊರಗಡೆ ಬಂದು ನೋಡಿದ್ರೆ ಸುಮಾರು ಹೊತ್ತಾಗೋಗಿರುತ್ತೆ ಮಳೆ ಬಂದು. ಇನ್ನು ನನ್ನ ಮೈದ ನೆಕ್ಸ್ಟು ಎಜುಕೇಷನ್ಗೋಸ್ಕರ ಆನ್ಲೈನ್ ಥ್ರೂ ಅಪ್ಲೈ ಮಾಡ್ತಾಯಿದ್ರು. ನನ್ನ ಕೇಳಿದ್ರು, ಅದಕ್ಕೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ, ನನಗೂ ಗೊತ್ತಾಗ್ತಿಲ್ಲ ಅಂದರೆ ನನಗೂ ಗೊತ್ತಿಲ್ಲ. ಅವರು ಚೆಕ್ ಮಾಡಿದಾಗ ಫೋನಲ್ಲಿ ಅವರು ಯಾರು ಹೇಳ್ತಾ ಇದ್ರು ಫೋನಲ್ಲಿ, ಅವರು ಕನ್ನಡದಲ್ಲಿ ಹೇಳ್ತಾ ಇದ್ರು. ನನ್ನ ಮೈದ್ನಂಗೆ ಸ್ವಲ್ಪ ಕನ್ನಡ ಬರೋದಿಲ್ಲ, ಹಾಗಾಗಿ ನನಗೆ ಹೇಳಿದ್ರು ಎಕ್ಸ್ಪ್ಲೈನ್ ಮಾಡಿ ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಎಕ್ಸ್ಪ್ಲೈನ್ ಮಾಡಿದೆ, ಬಟ್ ಎಲ್ಲೋ ಒಂದು ಸ್ಟೇಜಲ್ಲಿ, ಒಂದು ಸ್ಟೆಪ್ಪಲ್ಲಿ ಅದು ಏನಂತಾರೆ ಅಪ್ಲಿಕೇಶನ್ ತೊಗೊತಾ ಇರಲಿಲ್ಲ. ಹಾಗಾಗಿ ನನಗೆ ಏನೂ ಗೊತ್ತಿಲ್ಲ. ಪಾಪ ನನ್ನ ಕೇಳಿದ್ರು, ಸರಿ ಬಿಡಿ, ಅದಕ್ಕೆ ನಾನು ನನ್ನ ಫ್ರೆಂಡ್ ಹತ್ರ ನೋಡಿ ಹೇಳ್ಸ್ಕೊತೀನಿ, ಅವ್ರ ಕೈಲೇ ಅಪ್ಲೈ ಮಾಡಿಸ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಬಾಳೆಹಣ್ಣು ಸಿಪ್ಪೆನೆಲ್ಲ ನೈಟು ನೆನೆಸಿಟ್ಟಿದ್ದೆ. ಅಡುಗೆಗಲ್ಲ, ಗಿಡಗಳಿಗೆ. ಈ ರೀತಿ ಬಾಳೆಹಣ್ಣು ಸಿಪ್ಪೆನ ನೆನೆಸಿಟ್ಟು ಚೆನ್ನಾಗಿ ಕೈಯಲ್ಲಿ ಕಿವುಚಿ ಆ ಬಾಳೆಹಣ್ಣಲ್ಲಿರುವಂಥ ರಸ, ಬಾಳೆಹಣ್ಣಲ್ಲ ಬಾಳೆಹಣ್ಣು ಸಿಪ್ಪೆಯಲ್ಲಿರುವಂಥ ರಸನ ಆ ನೀರ್ ಜೊತೆಗೆ ಮಿಕ್ಸ್ ಮಾಡಿದಾಗ ಅದು ಗಿಡಗಳಿಗೆ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಗಿಡಗಳೆಲ್ಲ ಚೆನ್ನಾಗಿ ಬೆಳೆಯುತ್ತೆ. ನಾನು ಕಿಚನಲ್ಲಿ ಆ ಒಂದು ವಿಂಡೋ ಹತ್ರ ಒಂದು 4 ಗಿಡಗಳು ಇಟ್ಕೊಂಡಿದ್ದೀನಿ, ಅದಕ್ಕೂ ಸ್ವಲ್ಪ ಹಾಕಿ ನೆಕ್ಸ್ಟು ಈ ಬಾಕ್ಸ್ಗಳ ಹತ್ರ ಒಂದು ಮನಿ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೆ ಗ್ಲಾಸ್ಗೆ ಹಾಕಿ. ಅದಕ್ಕೂ ಕೂಡ ಒಂದು ಮುಕ್ಕಾಲು ಭಾಗ ಪ್ಲೇನ್ ವಾಟರ್ ತಗೊಂಡು ಇನ್ನೊಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ಈ ಒಂದು ಬಾಳೆಹಣ್ಣ ಸಿಪ್ಪೆಯ ನೀರನ್ನ ಸೇರಿಸ್ಕೊತೀನಿ ಅದ್ರ ಜೊತೆಗೆ. ಅದರಿಂದ ಗಿಡನೂ ಕೂಡ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ವೀಳ್ಯದೆಲೆ, ನನ್ನ ಫೇವ್ರೆಟ್ ಗಿಡಗಳಂತೆ ಯಾವ್ಯಾವಿದೆ ಅದಕ್ಕೆ ಫಸ್ಟು ನಾನು ಈ ಒಂದು ನೀರನ್ನ ಹಾಕ್ಬಿಡ್ತೀನಿ. ಸಾಕಾಗಿಲ್ಲ ಅಂತ ಹೇಳಿದ್ರೆ ಬೇರೆ ಗಿಡಗಳಿಗೆ ನಾರ್ಮಲ್ ವಾಟರ್ ಹಾಕ್ತೀನಿ. ಇನ್ನು ದೇವ್ರ ಮನೆ ಹತ್ರನೂ ಒಂದು ಗಿಡ ಇಟ್ಟಿದೆ, ಅದಕ್ಕೂ ಕೂಡ ನೀರು ಹಾಕಿ ನೆಕ್ಸ್ಟ್ ಬಾಗ್ಲೆಲ್ಲ ತೊಳೆದು ರಂಗೋಲಿನೂ ಕೂಡ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ರಂಗೋಲಿ. ಇನ್ನು ನನ್ನ ವಂಶು ಬಂದು ಇಲ್ಲಿ ನಾನೇನು ಆ ಪ್ಲೇಸ್ ಇದೆ ಅಲ್ಲಿಗೆ ಒಂದು ಟೇಪ್ ಥರ ಹಾಕಿದ್ರು ರೆಡ್ ಕಲರಲ್ಲಿ, ಅದನ್ನ ಕಿತ್ತಾಕ್ಬಿಟ್ಟಿದ್ಲು. ಅದನ್ನ ಗೋಡೆ ಅಸಹ್ಯವಾಗಿ ಕಾಣಿಸ್ತಿತ್ತು. ಅಂದರೆ ಕಿತ್ತಾಕಿದ್ಮೇಲೆ ಈ ಏನಂತಾರೆ ಪೇಂಟ್ ಎಲ್ಲ ಎಡ್ಕೊಂಡು ಬಂದ್ಬಿಟ್ಟಿತ್ತು. ಅಲ್ಲಿ ಆಲ್ಮೋಸ್ಟು ಉಪ್ಪಿಂದು ಡಬ್ಬ ಮತ್ತು ನೀರೇನಾದರೂ ಕುಡಿಯೋದಕ್ಕೆ ಚೊಂಬು, ಬಾಟಲ್ ಈ ರೀತಿ ಇಟ್ಕೊತೀವಿ. ಹಾಗಾಗಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ವಾಲ್ ಪೇಪರ್ನ ಹಾಕಿದೆ. ಈ ವಾಲ್ ಪೇಪರ್ನ ನಾನು ಕಿಚನ್ ಮೇಕ್ ಓವರ್ಗೆ ಅಂತ ತರಿಸ್ಕೊಂಡಿದ್ದು. ಸೊ ಅದನ್ನೇ ನಾನಿಲ್ಲಿ ಯೂಸ್ ಮಾಡಿದ್ದೀನಿ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ನೆಕ್ಸ್ಟು ಪರ್ಪಲ್ ಕಲರ್ ಜ್ಯೂಸ್ ಅಂತಲೇ ಹೇಳ್ಬೋದು. ವಂಶುಗೆ ಸಂಜೆ ಹೊತ್ತು ಸುಮ್ಮನೆ ಹಾಲು ಕೊಡೋದ್ಕಿಂತ ಹಾಲಿಗೆ ಒಂದೇನಾದರೂ ಫ್ರೂಟ್ಸು ಮನೇಲಿ ಯಾವ್ದಿರುತ್ತೆ ಆ ಫ್ರೂಟ್ಸು, ಯಾವುದೂ ಫ್ರೂಟ್ಸ್ ಇಲ್ಲ ಅಂದಾಗ ಡ್ರೈ ಫ್ರೂಟ್ಸು, ದ್ರಾಕ್ಷಿ ಅಥವಾ ಖರ್ಜೂರ, ಗೋಡಂಬಿ, ಬಾದಾಮಿ ಎಲ್ಲನೂ ಹಾಕಿ ಹಾಲು ಜೊತೆಗೆ ಸಕ್ಕರೆ ಹಾಕೋದಿಲ್ಲ, ಹನಿನ ಸೇರಿಸಿ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಆ ಜ್ಯೂಸನ್ನ ಕೊಡ್ತೀನಿ ಅವಳಿಗೆ. ಜ್ಯೂಸು ಟೇಸ್ಟಿಯಾಗಿತ್ತು ಅಂತ ಅನಿಸುತ್ತೆ, ಒಂಚೂರು ತಡ ಮಾಡಲಿಲ್ಲ, ಬೇಗ ಬೇಗ ಕುಡಿದ್ಲು. ಇನ್ನು ನಾನು ಹಾಕಿರುವಂಥ ವಾಲ್ ಪೇಪರ್ನ ಆಗಲೇ ಸ್ಟಿಕ್ಕರ್ನ ಕೀಳೋದಿಕ್ಕೆ ನೋಡ್ತಾ ಇದ್ಲು. ಇನ್ನು ಇವತ್ತು ಲಾಸ್ಟ್ ಶ್ರಾವಣ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ದೆ. ಬಟ್ ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದಕ್ಕಾಗಲಿಲ್ಲ, ಸಂಜೆ ಹಾಗೆ ಹೋಯ್ತು. ಸಂಜೆ ಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ಆಲ್ರೆಡಿ ನಂಗೆ ಸ್ವಲ್ಪ ಏನಂತಾರೆ, ಈ ಹಲ್ಲಳ್ಕೊಳ್ಳೋದು ಅಂದರೆ ಶೀತದ ಗಂಟು, ಅದ್ರ ಜೊತೆಗೆ ತಲೆನೋವು ಎಲ್ಲ ಇದ್ದಿದ್ರಿಂದ ತಲೆಗೆ ಸ್ನಾನ ಮಾಡೋದಕ್ಕೆ ಹೋಗಲಿಲ್ಲ. ಅತ್ತೆಗೆ ಹೇಳಿದೆ, ಇವತ್ತು ನೀವೇ ಪೂಜೆ ಮಾಡಿಬಿಡಿ ಅಂತ. ಸೊ ಅವರು ಕೂಡ ಪೂಜೆ ಮಾಡಿದ್ರು. ಇನ್ನು ಸ್ವಲ್ಪ ರೇಷನ್ನ ಮಾವ ಬುಕ್ ಮಾಡಿದ್ರು, ಅದು ಕೂಡ ಬಂತು. ನನ್ನ ಲಿಟಲ್ ಹೆಲ್ಪರ್ ಅಂತ ಹೇಳ್ಬೋದು ನನ್ನ ಮಗಳು. ಏನಾದರೂ ತೊಗೊಂಡೋಗಿ ಕೊಡಮ್ಮ, ತೊಗೊಂಡು ಬಾರಮ್ಮ ಅಂದರೆ ಎಷ್ಟು ಚೆನ್ನಾಗಿ ಹೇಳಿದ ಮಾತು ಕೇಳ್ತಾಳೆ ಗೊತ್ತಾ. ನಂಗೆ ನಿಜಕ್ಕೂ ಒಂದು ಚಿಕ್ಕ ಪುಟ್ಟ ಕೆಲಸ ಬಗ್ಗಿ ಎತ್ಕೊಳ್ಳೋಂಥ ಕೆಲಸ ಆದ್ರೂ ಅದನ್ನು ಎತ್ಕೊಟ್ಟಾಗ ನಮಗೇನೋ ಖುಷಿ ಆಗುತ್ತೆ ಅದರಿಂದ. ಇನ್ನು ವಂಶು ಹುಷಾರ್ ತಪ್ಪಿದ್ಮೇಲೆ ತಲೆ ಸಿಕ್ಕೇನೋ ಬಿಡಿಸಿರ್ಲಿಲ್ಲ, ಫುಲ್ ಗಂಟಾಗ್ಬಿಟ್ಟಿತ್ತು. ಆಲ್ಮೋಸ್ಟ್ 1 ಅವರ್ ಆಯಿತು ನನಗೆ ಇವಳ ಒಂದು ತಲೆಯ ಸಿಕ್ಕು ಬಿಡಿಸೋದಕ್ಕೆ. ಫಸ್ಟು ಎಣ್ಣೆ ಹಾಕ್ಬಿಟ್ಟೆ, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ ನಾನು. ಹೆಂಗಾಗಿತ್ತು ಅಂದರೆ ಫುಲ್ ಗಂಟು ಗಂಟು ಥರ ಆಗಿತ್ತು. ಫಸ್ಟು ಕೈಯಲ್ಲಿ ನೀಟಾಗಿ ಒಂದೊಂದೇ ಒಂದೊಂದೇ ಕೂದಲನ್ನ ಬಿಡಿಸಿ, ಅದಾದಮೇಲೆ ಒಂದ್ಸಲ ಕೂಮ್ ಮಾಡಿ, ಅದಾದಮೇಲೆ ನೀಟಾಗಿ ಒಂದು ಜುಟ್ಟನ್ನ ಹಾಕಿದೆ. ಈ ಒಂದು ಸಿಕ್ಕು ಬಿಡಿಸೋ ಪ್ರೋಸೆಸ್ಸಲ್ಲಿ ಅವಳಿಗೆ ಸ್ವಲ್ಪ ಫೋನ್ನ ಕೊಡ್ತೀನಿ. ನಾನು ಜಾಸ್ತಿ ಫೋನೆಲ್ಲ ಕೊಡೋದಿಲ್ಲ, ಈ ಟೈಮಲ್ಲಿ ಮಾತ್ರನೇ ಕೊಡೋದು. ಅವಳಿಗೂ ಗೊತ್ತು ಅಮ್ಮ ತಲೆ ಬಾಚಬೇಕಾದ್ರೆ ಫೋನ್ ಕೊಡ್ತಾಳೆ ಅಂತ. ಅಮ್ಮ ಪಾಪ, ಅಮ್ಮ ಜಾನಿ ಜಾನಿ ಅಂತ ಕೇಳಿ ಹಾಕ್ಸ್ಕೊತಾಳೆ. ಅಂದರೆ ಈ ಒಂದು ಫೋನ್ ಕೊಟ್ಟಾಗ ಅವಳು ಆ ಕಡೆ ಈ ಕಡೆ ತಿರ್ಗೋದಿಲ್ಲ. ನೀಟಾಗಿ ನಾನು ಹೆಂಗೆ ಸಿಕ್ಕು ಬಿಡಿಸ್ತೀನಿ, ಹೆಂಗೆ ಬಾಚ್ತೀನಿ ಆ ರೀತಿ ಬಾಚಿಸ್ಕೊತಾಳೆ. ವಂಶುಮ ಜುಟ್ಟು ಬಿಟ್ಟಾಗಲೇ ಒಂಥರ ಕಾಣಿಸ್ತಾಳೆ, ಜುಟ್ಟು ಹಾಕಿದ್ಮೇಲೆ ಇನ್ನೊಂಥರ ಕಾಣಿಸ್ತಾಳೆ. ನನಗೇನೋ ಒಂಥರ ಕ್ಯೂಟ್ ಅನಿಸ್ತಾಳೆ. ನನಗೆ ಎರಡು ಥರನೂ ಅವಳು ತುಂಬಾನೇ ಚೆನ್ನಾಗಿ ಕಾಣಿಸ್ತಾಳೆ.
ಏನು ಕಾಕಿ?
ಯಾರು ತಂದಿದ್ದು?
ಯಾರು ತಂದಿದ್ದು ಕಾಕಿ?
ಕಾಕಿ ಯಾರು ತಂದಿದ್ದು?
ತಾತ.
ತಾತ.
ಪಾಪ ಕಾಕಿ ಅಂತೆ, ಪಾಪ ಕಾಕಿ ತಿಂತವಳೆ.
ತಾತ ತಂದಿದ್ದು ಯಾರು?
ತಾತ. ತಿನ್ನ. ಅವಳಿಗೆ ಖಾರ ಆಗಲ್ಲ, ಈಗ ತಿಂತಾಳೆ ಇದು ಚಾಕ್ಲೇಟ್ನ.
ಇನ್ನು ಮಾವ ಕೆಲಸದಿಂದ ಬರ್ತಾ ಏನು ಬೇಕಮ್ಮ ನಿನಗೆ ತಿನ್ನೋದಕ್ಕೆ, ಕೇಕ್ ಬೇಕಮ್ಮ ಅಂತ ಹೇಳಿದ್ರೆ ನಾವ್ಯಾರು ಹೇಳ್ಕೊಡ್ಲೇ ಇಲ್ಲ ಇಂಥದ್ದು ಕೇಳು ಅಂತ. ಅವಳೇ ಬಾಯ್ಬಿಟ್ಟು ತಾತ ಕಾಕಿ ಅಂತ ಕೇಳಿ, ಅಂದರೆ ಚಾಕ್ಲೇಟ್ ಕೇಳಿ ತರಿಸ್ಕೊಂಡು ತಿಂತಾ ಇದ್ದಾಳೆ. ಅದು ಶಾಕ್ ಆಗೋಯ್ತು ನನಗೆ ಸಡನ್ನಾಗಿ. ಕೆಲವೊಂದ್ಸಲ ನಮ್ಮ ಮುಖ ನೋಡ್ತಾಳೆ, ಏನು ಹೇಳ್ಬೇಕು ಅಂತ ಗೊತ್ತಾಗದೇ ಇದ್ದಾಗ ನಾವು ಹೇಳ್ಕೊಡ್ತೀವಿ. ಬಟ್ ಅವಳಿಗೆ ಚಾಕ್ಲೇಟ್ ಕೇಳಬೇಕು ಅಂತ ಅವಳಿಗೆ ಸ್ವತಃ ಅನಿಸಿ ಕೇಳಿ ತರಿಸ್ಕೊಂಡು ತಿಂದಿದ್ದಾಳೆ. ಅಂದರೆ ನಾನು ಜಾಸ್ತಿ ಚಾಕ್ಲೇಟ್ ಎಲ್ಲ ಕೊಡೋದಕ್ಕೆ ಹೋಗೋದಿಲ್ಲ, ಅಪರೂಪನೇ.
ಸರಿ ಇವತ್ತು ತಂದಿದ್ದಾರಲ್ಲ, ಇನ್ನು ತಂದ ಮೇಲೆ ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು 2 ಚಾಕ್ಲೇಟ್ ತಂದಿದ್ರು. ಅದ್ರಲ್ಲಿ ಒಂದೇ ಒಂದು ಚಾಕ್ಲೇಟ್ ಕೊಟ್ಟು ಇನ್ನೊಂದು ಚಾಕ್ಲೇಟ್ ಎತ್ತಿಟ್ಬಿಟ್ಟೆ, ಔಚಿಟ್ಬಿಟ್ಟೆ. ಇನ್ನು ಅವಳಿಗೆ ತರೋ ತಿಂಡಿನೆಲ್ಲ ಅವಳಿಗೆ ಜಾಸ್ತಿ ಕೊಡೋದಕ್ಕೆ ಹೋಗೋದಿಲ್ಲ. ಆ ತಿಂಡಿ ತಿಂದರೆ ಊಟ ಬಿಟ್ಬಿಡ್ತಾಳೆ. ಹಾಗೋಗಿ ಸುಮ್ಮನೆ ಊಟ ಆದಮೇಲೆ ಬಾಯಿಗೆ ಸ್ವಲ್ಪ ಟೇಸ್ಟ್ ಸಿಗಲಿ ಅಂತ ಕೊಡ್ತೀನಿ. ಅದು ಬಿಟ್ಟರೆ ಅವಳಿಗೆ ಇದ್ರೆ ತಾನೇ ಕೊಡೋದು ಅಂತ ಹೇಳ್ಬಿಟ್ಟು ನಾವೇ ಖಾಲಿ ಮಾಡ್ಬಿಡ್ತೀನಿ. ಆಲ್ಮೋಸ್ಟ್ ನಾನೇ ಖಾಲಿ ಮಾಡ್ಬಿಡ್ತೀನಿ ಅವಳಿಗೆ ಥರ ತಿಂಡಿನೆಲ್ಲ. ಇನ್ನು ಬಟ್ಟೆಗಳನ್ನ ಒಣಗಿಸಿ ಒಣಗಿಸಿ ಹಾಗೆ ಚೇರ್ ಮೇಲೆ ಇಟ್ಬಿಟ್ಟಿದ್ದೆ. ಅದನ್ನು ಕೂಡ ಎಲ್ಲ ನೀಟಾಗಿ ಮಡ್ಚಿಟ್ಟು ಫ್ರೆಶ್ ಅಪ್ ಆದೆ. ನಾನು ಇವತ್ತು ಫ್ರೆಶ್ ಅಪ್ ಆಗಿದ್ದು ಸುಮಾರು 9 ಗಂಟೆ ಮೇಲೆ, 9, 9:30 ಆಗಿತ್ತು ನೈಟು. ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಇಡೀ ದಿನ ಸ್ವಲ್ಪ ಇವತ್ತು ಕೆಲಸ ಆಯಿತು, ಸ್ನಾನ ಮಾಡೋದಕ್ಕೆ ಟೈಮೇ ಸಿಕ್ಕಲಿಲ್ಲ. ಸಂಜೆ ಮೇಲೆ ಮಾಡೋಣ ಅಂದರೆ ಒಟ್ಟಿಗೆ ಮಲ್ಕೊಳ್ಳೋ ಟೈಮ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಆಗಿ ಮಲ್ಕೊಳ್ಳೋ ಟೈಮ್ಗೆ ಸ್ನಾನ ಮಾಡಿಕೊಂಡೆ. ಇಡೀ ದಿನ ಸ್ನಾನ ಮಾಡೋದಕ್ಕೆ ಆಗಿಲ್ಲ ಅಂದರೂ ಕೂಡ ಮಲ್ಕೊಳ್ಳೋ ಟೈಮ್ಗಾದರೂ ಸ್ನಾನ ಮಾಡಲೇಬೇಕು. ಸುಮ್ಮನೆ ಹಾಗೇನಾದರೂ ನೀರಾದರೂ ಸುಮ್ಮನೆ ಬಾಡಿ ಮೇಲೆ ಹಾಕ್ಕೊಂಡು ಬಂದ್ಬಿಡ್ಬೇಕು. ಅದು ಅನ್ಕಂಫರ್ಟಬಲ್ ಆಗ್ಬಿಡುತ್ತೆ ಮಲ್ಕೊಬೇಕಾದ್ರೆ. ನನಗೆ ನೆಮ್ಮದಿ, ಆ ಒಂದು ಫ್ರೆಶ್ನೆಸ್ಸು ನೀಟಾಗಿ ಅದು ಏನೋ ಅದು ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ಗೊತ್ತಾಗ್ತಿಲ್ಲ. ಅದೊಂದು ಪೀಸ್ಫುಲ್ ಒಂದು ನಿದ್ದೆ ಬರೋದಿಲ್ಲ ನನಗೆ. ಸೊ ಹಾಗಾಗಿ ನೀರು ಸಹ ಕಾದಿರಲಿಲ್ಲ, ತಣ್ಣೀರು ಸುಮ್ಮನೆ ಜೋರು ಜೋರಾಗಿ ಫಾಸ್ಟ್ ಫಾಸ್ಟಾಗಿ ಹಾಕ್ಕೊಂಡು ನೀರನ್ನ ಮೈ ಮೇಲೆ ಬಂದ್ಬಿಟ್ಟೆ ಮುಖ ತೊಳ್ಕೊಂಡು. ಇನ್ನು ಹೊರಗಡೆ ಹಾಕಿರೋ ಬಟ್ಟೆ ಸ್ವಲ್ಪ ಮಳೆಯಲ್ಲಿ ನೆಂದೋಗ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ಇವತ್ತು ಟೇಬಲ್ ಮೇಲೆ ಎಲ್ಲ ಬಟ್ಟೆಗಳನ್ನ ಹಾಕಿ ಫ್ಯಾನ್ ಆನ್ ಮಾಡಿಬಿಟ್ಟೆ. ನೈಟೆಲ್ಲ ನೀಟಾಗಿ ಸ್ವಲ್ಪ ಡ್ರೈ ಆಗಿಬಿಟ್ರೆ ನೆಕ್ಸ್ಟ್ ಡೇ ಇನ್ನೊಂದು ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ಈ ಬಟ್ಟೆಗಳು ಡ್ರೈ ಆಗಿತ್ತು, ಸುಮ್ಮನೆ ಬಿಸಿಲು ಶಾಖ ತಾಕ್ಲಿ ಅಂತ ಹೇಳ್ಬಿಟ್ಟು ಹಾಕಿದ ಬಟ್ಟೆಗಳು ನೆಂದೋಯ್ತು. ಈ ರೀತಿ ಆಗಿದೆ ಮಳೆ ಜೊತೆಗೆ ನಮ್ಮ ಬಟ್ಟೆ ಒಣಗಿಸೋ ಒಂದು ಪರಿಸ್ಥಿತಿ. ಇನ್ನು ಈ ನಡುವೆ ತುಂಬ ಅಂದರೆ ತುಂಬಾನೇ ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಒಂದು 15-20 ಡೇಸಿಂದನೂ. ಅಂದರೆ ಮುಂಚೆ 5:30ಗೆಲ್ಲ ಎದ್ದು ಕೆಲಸಗಳೆಲ್ಲ ನಂದು ಎಷ್ಟಿದೆ ಅಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಯೂಟ್ಯೂಬ್ಗೆ ವಿಡಿಯೋಗಳು ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಎಲ್ಲ ಒಂದು ಟೈಮ್ ಕರೆಕ್ಟಾಗಿತ್ತು. ಮತ್ತು ಟೈಮ್ ಅದಲು ಬದಲಾಯಿತು, ಮನೇಲಿ ಕೆಲಸ ಆಗ್ತಿಲ್ಲ, ಇಟ್ಟಿದ್ದು ಇಟ್ಟಿರ್ತವೆ, ನೀಟಾಗಿಲ್ಲ ಮನೆಯೆಲ್ಲ. ಸೊ ಹಾಗಾಗಿ ಒಂದು ಶೆಡ್ಯೂಲ್ನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಬುಕ್ಕಲ್ಲೆಲ್ಲ ಬರೆದಿಟ್ಕೊಳ್ಳೋದಿಲ್ಲ. ಬುಕ್ಕಲ್ಲಿ ಬರೆದು ಸುಮ್ಮನೆ ಹಾಗೆ ಕ್ಲೋಸ್ ಮಾಡಿ ಇಟ್ಬಿಟ್ಟಿರ್ತೀನಿ. ಅಥವಾ ಫೋನಲ್ಲಿ ನೋಟ್ ಪ್ಯಾಡ್ ಬರುತ್ತಲ್ವ, ನೋಟ್ ಪ್ಯಾಡಲ್ಲಿ ನೋಟ್ ಮಾಡ್ಕೊತೀನಿ ಯಾವ್ಯಾವ ಟೈಮ್ಗೆ ಯಾವ್ಯಾವ ಕೆಲಸ ಮಾಡಬೇಕು, ಇಷ್ಟು ಗಂಟೆಗೆ ಇಷ್ಟು ಮುಗಿಸ್ಬಿಡ್ಬೇಕು, ನಾನು ಇಷ್ಟು ರೆಸ್ಟ್ ಮಾಡಬೇಕು, ಪಾಪುಗೆ ಇಷ್ಟು ಟೈಮ್ ಕೊಡಬೇಕು, ಈ ಟೈಮಲ್ಲಿ ಊಟ ಮಾಡಬೇಕು, ಈ ಟೈಮಲ್ಲಿ ವಾಕಿಗೆ ಹೋಗಬೇಕು, ಇಷ್ಟು ಗಂಟೆಗೆ ಮಲ್ಕೊಂಬಿಡ್ಬೇಕು ಅಂತ. ಒಂದು 1 ಅವರ್ 2 ಅವರ್ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಕೆಲವೊಂದು ಸಲ ನಾನು ಕೆಲಸಗಳನ್ನ ಫಾಸ್ಟಾಗಿ ಮಾಡ್ತೀನಿ, ಕೆಲವೊಂದು ಸಲ ಸ್ಲೋಗಿ ಮಾಡ್ತಿರ್ತೀನಿ, ಏನೋ ಯೋಚನೆ ಮಾಡಿಕೊಂಡು. ಆವಾಗ ಸ್ವಲ್ಪ ಟೈಮು ಅದ್ಲು ಬದಲು ಆಗುತ್ತೆ. ಈ ರೀತಿ ಒಂದು ಶೆಡ್ಯೂಲ್ನ ರೆಡಿ ಮಾಡ್ತಿರೋದು ಇದೇ ಫಸ್ಟು ಅಂತಲೇ ಹೇಳ್ಬೋದು. ಸುಮ್ಮನೆ ರ್ಯಾಂಡಮ್ ಆಗಿ ನಾನು ರೆಡಿ ಮಾಡ್ಕೊತಾ ಇದ್ದೆ ಮೈಂಡ್ ಸೆಟ್ಟಲ್ಲೇ, ಇಂಥ ಟೈಮ್ ಇಂತಿಂಥದ್ದು ಓಕೆ, ಒಂದು ರಫ್ ಏನಂತಾರೆ ರಫ್ ನೋಟ್ ಥರ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೋಟ್ ಪ್ಯಾಡಲ್ಲಿ ರೆಡಿ ಮಾಡ್ತಿದ್ದೆ. ಬಟ್ ಪ್ರಾಪರಾಗಿ ಒಂದು ಶೆಡ್ಯೂಲ್ನ ಇವತ್ತು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. A to Z ಎಲ್ಲ ಕೆಲಸನೂ ನೀಟಾಗಿ ಆಗಬೇಕು ಅಂತ ಹೇಳ್ಬಿಟ್ಟು. ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ ಮನೆ. ಅದ್ರ ಜೊತೆಗೆ ನನಗೆ ವೀಡಿಯೋ ಮಾಡೋದಕ್ಕಾಗ್ತಿಲ್ಲ, ನನಗೆ ಬೇರೆ ಏನು ಮೈಂಡ್ ಓಡ್ತಾ ಇಲ್ಲ. ನನಗೆ ಮನೆ ಆ ರೀತಿ ಇರೋದ್ರಿಂದ ಮನೆ ಕೆಲಸಕ್ಕೆ ಎಷ್ಟು ಟೈಮ್ ಕೊಡಬೇಕು, ಆ ಮನೆ ಕೆಲಸ ಎಲ್ಲ ಮುಗಿದ ತಕ್ಷಣ ಅದೊಂದು ನೀಟಾಗಿದ್ದರೆ ನನಗೆ ಎಡಿಟಿಂಗ್ಗೆ ವೀಡಿಯೋ ಮಾಡೋದಕ್ಕೆಲ್ಲ ಒಂದು ಇನ್ಸ್ಪಿರೇಷನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕೆ ಎಷ್ಟು ಟೈಮ್ ಕೊಡಬೇಕು, ವಂಶು ಪಾಪಗೆ ಎಷ್ಟು ಟೈಮ್ ಕೊಡಬೇಕು, ನನಗೆ ಎಷ್ಟು ಟೈಮ್ ಕೊಟ್ಕೋಬೇಕು, ಎಲ್ಲನೂ ಪ್ರಾಪರಾಗಿ ರೆಡಿ ಮಾಡಿದ್ದೀನಿ. ಒಂದು ವೀಕ್ವರೆಗೆ ರೆಡಿ ಮಾಡಿದ್ದೀನಿ. ಸದ್ಯಕ್ಕೆ ಒಂದು ಮಂತ್ವರೆಗೂ ಏನು ರೆಡಿ ಮಾಡೋದಕ್ಕೆ ಆಗೋದಿಲ್ಲ, ಅಂದರೆ ನಾವು ಅಂದ್ಕೊಂಡಂಗೂ ಕೂಡ ಇರೋದಿಲ್ಲ ಟೈಮು, ಕೆಲವೊಂದ್ಸಲ ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ವೀಕ್ಗೆ ಇಷ್ಟು ಮಾಡಲೇಬೇಕು ಅಂತ ರೆಡಿ ಮಾಡಿಬಿಟ್ರೆ ಒಂದು 50% ಅದು ಆದಾಗೇನೆ ಲೆಕ್ಕ. ಇನ್ನು ಫಸ್ಟು ನನ್ನ ಬೆಳಿಗ್ಗೆ ಮಾರ್ನಿಂಗ್ ನನ್ನ ಒಂದು ದಿನ ಸ್ಟಾರ್ಟ್ ಆಗೋದು ಈ ಮಿರರ್ ಮುಂದೆನೆ. ನಾನು ಏನಂತಾರೆ ರೂಮಲ್ಲಿ ಯಾವುದೇ ಥರ ದೇವ್ರ ಫೋಟೋಗಳನ್ನ ಇಟ್ಕೊಂಡಿಲ್ಲ. ಇನ್ನು ಹಾಲಿಗೆ ಬಂದರೆ ಹಾಲಲ್ಲೂ ದೇವ್ರ ಫೋಟೋ ಇಲ್ಲ. ಡೈರೆಕ್ಟಾಗಿ ನಾನು ಪಕ್ಕದಲ್ಲಿರೋ ನನ್ನ ಪಾಪು ಮುಖನ ನೋಡಿಕೊಂಡು ಎದ್ದು ಬಂದು ಡೈರೆಕ್ಟಾಗಿ ನನ್ನ ಮುಖ ನಾನೇ ನೋಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಸೊ ಮಿರರ್ ಹತ್ರನೇ ಈ ಒಂದು ಶೆಡ್ಯೂಲ್ನ ಹಾಕ್ಬಿಟ್ರೆ ನಮಗೆ ನೆನಪಾಗುತ್ತೆ ಇವತ್ತು ಏನು ಮಾಡಬೇಕು, ಏನು ಅಂದ್ಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ಹಾಗೆ ಅಂದ್ಕೊಂಡಿರೋ ಥರ ಮಾಡೋದಕ್ಕೆ 100% ಟ್ರೈ ಮಾಡೇ ಮಾಡ್ತೀನಿ. ಅದರಲ್ಲಿ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾವು ಒಂದು ಕೆಲಸನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಪ್ರಿಪ್ರೇಷನ್, ಒಂದು ಪ್ಲ್ಯಾನ್ ಅಂತ ಮಾಡ್ಕೊಂಡ್ಬಿಟ್ರೆ ಆ ಕೆಲಸ ಅರ್ಧ ಗೆದ್ದಂಗೆ ಲೆಕ್ಕ. ಇನ್ನು ಸ್ವಲ್ಪ ಒಂದು ಕರೆಕ್ಷನ್ ಇತ್ತು, ಹಾಗಾಗಿ ಮತ್ತೆ ಪೆನ್ ತಗೊಂಡು ಆ ಕರೆಕ್ಷನ್ನ ಸರಿ ಮಾಡಿಕೊಂಡೆ. ಒಂದು ಟೈಮಿಂಗ್ಸ್ನ ಸೆಟ್ ಮಾಡಬೇಕಾಗಿತ್ತು, ಅದೊಂದು ಬರ್ದಿರಲಿಲ್ಲ, ಬರ್ದೆ. ಇನ್ನು ನೆಕ್ಸ್ಟು ಹೋಗಿ ಡೈರೆಕ್ಟಾಗಿ ಮಲ್ಕೊಂಬಿಟ್ಟೆ ನಾನು. ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಹಾಗೆ ಕಾಮೆಂಟ್, ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you all.